Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಏನಾಯಿತು ಅಂತಲೇ ಗೊತ್ತಿಲ್ಲ. ಈಗ ಮೊದಲೆಲ್ಲ ತುಂಬ ಇಂಟ್ರೆಸ್ಟಾಗಿ ಹಾಕ್ತಾಯಿದ್ದೆ ವ್ಲಾಗ್ನ. ಈಗ ಸ್ವಲ್ಪ ಹಾಕೋದ ಬಿಡು ಅಂದ್ಕೊಂಡು ತುಂಬ ಲೇಸಿಯಾಗಿ ನಾನು ಸರಿ ವ್ಯೂಸ್ ಬರೋದಿಲ್ಲ, ಹಾಗೆಯೇ ಸುಮ್ಮನೆ ನೋಡ್ಬಿಟ್ಟು ನೋಡ್ಬಿಟ್ಟು ಹೋಗ್ತಾ ಇರ್ತಾರಲ್ಲ ಅಂತ ಸ್ವಲ್ಪ ಇಂಟ್ರೆಸ್ಟು ಸ್ವಲ್ಪ ಕಡಿಮೆ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಅದರಿಂದ ವೀಡಿಯೋಸ್ ಇದ್ರೂ ಎಡಿಟ್ ಮಾಡದೆ ಹಾಕದೆ ತುಂಬ ದಿನ ಆದಮೇಲೆ ಈ ಆಯುಧ ಪೂಜೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಹೇಳ್ತಾಯಿದ್ರು, ಆಗಲೇ ಹಬ್ಬ ಇರಬೇಕಾದ್ರೇ ಇಲ್ಲ ಒಂದೆರಡು ದಿನ ಇರಬೇಕಾದ್ರೇ ನೀನು ಇದನ್ನೆಲ್ಲ ಹಾಕಬೇಕು, ಇಷ್ಟೊಂದು ಲೇಟಾಗಿ ಹಾಕಿದ್ರೆ ನೋಡ್ತಾರಾ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಅಂತ ಇದ್ದೆ, ಅಯ್ಯೋ ಅವತ್ತಿನ ದಿನವೇ ಹಾಕಿದ್ರು ಅದಾದಮೇಲೆ ಹಾಕಿದ್ರು ನೋಡೋದೇ ಜನ ಕಡಿಮೆನೇ ಅಪ್ಪ ವೀಡಿಯೋಸ್ ಎಲ್ಲ, ಪರವಾಗಿಲ್ಲ ಬಿಡು ಹಾಕಿದ್ರೆ ನೋಡೋರು ಒಬ್ಬರಾದರೂ ಪರವಾಗಿಲ್ಲ, ಲೇಟಾಗಿ ಯಾವಾಗ ಆಗುತ್ತೋ ಆವಾಗ ಹಾಕ್ತೀನಿ ಅಂತ ಹೇಳಿ ಇವತ್ತು ಸ್ವಲ್ಪ ಟೈಮ್ ಮಾಡಿಕೊಂಡು ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮ ಈ ಸರಿ ಆಯುಧ ಪೂಜೆ ಯಾವ ರೀತಿ ಸೆಲೆಬ್ರೇಷನ್ ಮಾಡ್ದು ಅಂತ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಬೆಳಗ್ಗೆನೇ ನಾನೇನು ಮಾಡಿದೆ, ಮನೆ ಕೆಲಸ ಮುಗಿಸ್ಬಿಟ್ಟು ನಮ್ಮ ಮಾಮನ ಹತ್ರ ಈ ಹೂವೆಲ್ಲ ಹಬ್ಬದ ದಿನ ತುಂಬ ರೇಟ್ ಆಗಿಬಿಟ್ಟಿತ್ತು, ಅದರಿಂದ ಹೂ ತರಿಸಿ ನಾನೇ ಮನೇಲೇ ಕಟ್ಟೋದಾ ಅಂತ ಕಟ್ಟಿದೆ ಫ್ರೆಂಡ್ಸ್. ಇಷ್ಟಕ್ಕೆ 60 ರೂಪಾಯಿ ಆಯಿತು. ಅದು ಕಟ್ಟಿದ್ಮೇಲೆ ಸುಮಾರು ತುಂಬ ಮಾರುದ್ದ ಜಾಸ್ತಿ ಬಂತು. ಕಟ್ಟಿದ್ರೆ ಹೂವು ಮನೇಲೇ ಜಾಸ್ತಿ ಬರುತ್ತೆ, ಅದರಿಂದ ಈ ರೀತಿ ತರಿಸ್ಕೊಂಡು ಎಷ್ಟು ಕೆಲಸ ಇದ್ದರೂ ಇದನ್ನು ಫ್ರೀ ಮಾಡಿಕೊಂಡು ಇದನ್ನು ಕಟ್ತಾಯಿದ್ದೆ. ನಮ್ಮ ಯಜಮಾನರು ಬಂದು 2 ಸೈಕಲ್ಲು ಮಕ್ಕಳದು, ಆಮೇಲೆ ಒಂದು ಗಾಡಿನ ತೊಳೆದು ಕೊಟ್ಟರು, ಇನ್ನೊಂದು ಗಾಡಿ ತೊಳಿಲಿಲ್ಲ, ಸ್ವಲ್ಪ ಅದು ರಿಪೇರಿ ಆಗಿತ್ತು ಅಂತ ಜಾಸ್ತಿ ಕೆಲಸ ಬೇರೆ ಇತ್ತು. ಮನೆಯೆಲ್ಲ ಧೂಳೆಲ್ಲ ಒಡೆದು ಅವರೇ ಕೊಟ್ಟಿದ್ದು ನಾನು ಮನೆ ಕೆಲಸ ಮಾಡೋ ತನಕ. ಆಮೇಲೆ TV, fridge ಇವೆಲ್ಲ ಸ್ವಲ್ಪ ಒರೆಸ್ಕೊಟ್ರು. ಇದರಿಂದ ನಾನು ಸ್ನಾನ ಮಾಡ್ಕೊಂಡು ಬಂದು ಈ ರೀತಿ ಕುಂಕುಮ ಅರಿಶಿನ ಮಿಕ್ಸ್ ಮಾಡಿ ಇದಕ್ಕೆಲ್ಲ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಎರಡೆರಡು ಸಾರಿ ಹಾಕಿದ್ದೀನಿ ನಾನು. ಯಾಕಂತೇಳಿದ್ರೆ ನಮ್ಮ ಯಜಮಾನ್ರು ವೀಡಿಯೋ ತೆಗಿ ಅಂತ ಕೊಟ್ಟಿದ್ದೆ, ಅವ್ರೇನು ಮಾಡಿದ್ದಾರೆ ವೀಡಿಯೋನೇ ಆನ್ ಮಾಡದೆ ಫೋಟೋ ತಗೋತಾಯಿದ್ರು. ಆಮೇಲೆ ನಾನು ಕುಂಕುಮ ಎಲ್ಲ ಹಚ್ಚಿದ ಮೇಲೆ ಗಾಡಿಗೆ, ಅಯ್ಯೋ ವೀಡಿಯೋನೇ ಆನ್ ಆಗಿಲ್ಲ ತಿರ್ಗಾ ಮಾಡು ಅಂತಂದರು. ಇರಲಿ ಬಿಡಪ್ಪ ಅಂದರೆ ಇಲ್ಲ ಇಲ್ಲ
ಇಂದ ಕುಂಕುಮ ಹಚ್ಚು ಗಾಡಿ
ಪುನಃ ಅದ್ರ ಮೇಲೇ ಕುಂಕುಮ ಇಡಂಗೆ ವಿಡಿಯೋನ ಕ್ಯಾಪ್ಚರ್ ಮಾಡಿ ಪುನಃ ಹಾಕಿದ್ದೀನಿ. ಇದಾದಮೇಲೆ ಸಾಂಬ್ರಾಣಿ ಎಲ್ಲ ಹಾಕಿ ಪೂಜೆ ಮಾಡಿ ಮನೇಲಿರೋ ಅವ್ರದ್ದು ಐಟಮ್ಸು, ಎಲೆಕ್ಟ್ರಿಕ್ ಐಟಮ್ಸನ್ನೆಲ್ಲ ಕೂಡ ತೊಳೆದು ಅವರೇ ಕೊಟ್ಟಿದ್ದು ಫ್ರೆಂಡ್ಸ್. ಈ ಸರಿ ಸುಮಾರು ಕೆಲಸ ಅವರೇ ಮಾಡಿಕೊಟ್ಟಿದ್ದು. ಅದಕ್ಕೆಲ್ಲ ನಾನು ಕುಂಕುಮ ಇಟ್ಟು ಪೂಜೆ ಮಾಡಿ, ಯಾಕಂದರೆ ಅವ್ರ ಕೆಲ್ಸಕ್ಕೆ ಹೋದ್ರೇ ಸಾಕು ದಿನಾ ಒಂದೊಂದು ಏಟು ಆ ಕೆಲಸದವ್ರು ಇರ್ತಾರೆ ನೋಡಿ, ಇವರು ಅಸಿಸ್ಟೆಂಟೇನೆ ಎಲೆಕ್ಟ್ರಿಷನು, ಇವ್ರ ತಲೆ ಮೇಲೆ ಇನ್ನೊಬ್ಬರು ಹೊಸ್ದಾಗಿ ಬಂದಿರ್ತಾರೆ ನೋಡಿ. ಮೇಲೆ ಹತ್ತಿರೋರು ಈ ಸ್ಕ್ರೂ ಡ್ರೈವರ್ ಹಾಕ್ಬಿಡೋದು, ಸ್ಪಾನರ್ ಹಾಕ್ಬಿಡೋದು, ಏನಾದರೂ ಒಂದು ಏಟ್ ಮಾಡ್ಕೊಂಡು ಬಂದಿರ್ತಾರೆ, ಕೈ ಕುಯ್ಕೊಂಡು ಬಂದಿರ್ತಾರೆ. ಅದನ್ನೆಲ್ಲ ನೋಡೋಕ್ಕಾಗಲ್ಲ, ಯಾಕಂದರೆ ತುಂಬ ಭಯಂಕರವಾಗಿರುತ್ತೆ ಫ್ರೆಂಡ್ಸ್. ಅವ್ರು ಕಟ್ ಮಾಡ್ಕೊಂಡಿರ್ತಾರೆ, ಆದರೆ ನಂಗೆ ತೋರಿಸೇ ಇರಲ್ಲ. 2 ದಿನ ಆದಮೇಲೆ ಆ ಮಾರ್ಕ್ ಆಗಿರುತ್ತಲ್ಲ, ಇದೇನಪ್ಪ ಈ ಥರ ಇಷ್ಟೊಂದು ದೊಡ್ಡದು ಏಟು ಅಂದರೆ, ಅದು ಬಿಡು ಬಿಡು ಏನೂ ಇಲ್ಲ ಅಂತಾರೆ. ಹುಷಾರಾಗಿ ಮಾಡಬಾರ್ದಾ ಅಂದರೆ, ಇಲ್ಲ ನಾನು ಕರೆಕ್ಟಾಗೇ ಮಾಡ್ತಾಯಿದ್ರೆ ನೋಡಿದ್ರೆ ಆ ಹುಡುಗರು ಸಡನ್ನಾಗಿ ಈ ಥರ ಹಾಕ್ಬಿಡ್ತಾರೆ, ಏನು ಮಾಡೋದು ಅಂತ ಹೇಳ್ತಾ ಇರ್ತಾರೆ ಫ್ರೆಂಡ್ಸ್. ಆ ರೀತಿ ಏನಾದರೂ ಒಂದು ತೊಂದರೆ ಆಗ್ತಾ ಇರುತ್ತೆ. ದಿನಾ ಭಯ ಇರುತ್ತೆ, ಅವ್ರ ಕೆಲ್ಸಕ್ಕೆ ಹೋದ್ರೇ ಸಾಕು ಏನಾದರೂ ಒಂದು ತೊಂದರೆ ಆಗ್ಬಿಡುತ್ತೆ ಅಂತ ಈ ಸರಿ ಪೂಜೆ ಜಾಸ್ತಿ ಮಾಡಿದ್ದೀನಿ ಅವ್ರದ್ದು ಎಲೆಕ್ಟ್ರಿಕ್ ಐಟಮ್ಸ್ಗೆ, ಗಾಡಿಗೆಲ್ಲ. ಹಾಗೆಯೇ ಊರಿಗೆ ಹೋಗಬೇಕು ಅಂತ ಬಟ್ಟೆ ಕೂಡ ಎತ್ತಿಟ್ಬಿಟ್ಟಿದ್ದೀನಿ. ನಮ್ಮ ತಾಯಿಗೆ ಕೂಡ ತುಂಬ ಹುಷಾರಿಲ್ಲ. ಹಬ್ಬದ 2 ದಿನ ಮುಂಚೆನೇ ಬಂದಿದ್ದರು. ಆಮೇಲೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿ ಹುಷಾರಾಗಿ ಪುನಃ ಮೈಸೂರಿಗೆ ಹೋದರು ಫ್ರೆಂಡ್ಸ್. ಇದಾದಮೇಲೆ ಮಕ್ಕಳಿಗೆ ಹಾಲಿಡೇ ಇರೋದ್ರಿಂದ ಡ್ರಾಯಿಂಗ್ ಕೊಟ್ಟಿದ್ದರು ಕಾಂಪಿಟೇಷನ್ಗೆ, ಅದನ್ನು ಕೂಡ ಬರೆದು ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ವೀಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.